ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. ಹೇಗೆ is good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೇನೆ. ಇವಾಗ ಜಸ್ಟ್ ಎದ್ಬಿಟ್ಟು ನಾವು ನಮ್ಮ ಹೋಗ್ ಸ್ಟೇಷನ್ ಹತ್ರ ಬರ್ತಿದ್ದೀವಿ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಎಂದಿನಂತೆ ಇವತ್ತು ನಮ್ಮ ಕೋಳಿಗಳಿಗೆ ಫುಡ್ ಹಾಕಿ ಬಂದ್ಬಿಡೋಣ್ರಿ. ಫುಡ್ ಹಾಕಿ ರೀ. ಡ್ರಿಂಕರಲ್ಲಿ ವಾಟರ್ ಲೆವೆಲ್ ಸ್ವಲ್ಪ ಕಡಿಮೆ ಆಗಿದೆ. ಸುಮಾರು ಇನ್ನೂ ಎರಡು ಮೂರು ದಿನ ಆಗ್ತೈತೆ. ಹಾಕಿದರೆ ಹೊಡೋಣ್ರಿ ನಾವು. ನಮ್ಮ ಕೋಳಿಗಳೆಲ್ಲ ಆರಾಮಾಗಿದ್ದಾವ್ರಿ. ಈ ಸರಿನೂ ಪಪ್ಪಾಯಿ ಸಿಕ್ಕಾಪಟ್ಟೆ ಆಗಿದ್ದಾರೆ. ಕರಿಬೇವು ಗಿಡದಲ್ಲಿ ಆಗಿರಿ ಅಲ್ಲೇ ಒಣಗಿ ಹೋಗ್ತಾ ಇದೆ ನೋಡ್ರಿ, ಎಷ್ಟೊಂದಾಗಿದೆ. ಲಾಸ್ಟ್ ಟೈಮ್ ಮುರಿದು ಹಾಕಿದೆ ರೀ ಎಲ್ಲ, ಇದು ಹೊಸದಾಗಿ ಚೀತಿದೆ. ಮತ್ತೆ ಈ ಪೋಟಿಗೆ ನೀರೇ ಹಾಕಿಲ್ಲ ರೀ, ತುಂಬ ಒಣಗಿಬಿಟ್ಟಿದೆ. ನೀರು ಹಾಕೋಣ ಇವಾಗ. ನಮ್ಮ ಬಾಳೆಗೊನೆನೂ ಅದೇ ಥರ ಇದೆ ರೀ, ದಿನ ದಿನ ಬೆಳೀತಾನೇ ಇದೆ. ಗಾರ್ಡನ್ಗಳಿಗೆ ಸ್ವಲ್ಪ ನೀರು ಹೊಡೆದ್ರೆ ನಾವು ಫ್ರೆಶ್ ಅಪ್ ಆಗಿ ಹೊಡೋಣ್ರಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಒಣಗಿಬಿಟ್ಟಿದೆ, ಗಿಡಗಳೆಲ್ಲ ಒಣಗಿ ಹೋಗ್ತಾವೆ, ಮತ್ತು ಸಮಸ್ಯೆ ಆಗ್ತೈತೆ ಇವಾಗ. ನೀರು ಬರ್ತಾ ಇದ್ದಾರೆ. ಪೈಪ್ ಶಾರ್ಟ್ ಆಗಿಬಿಟ್ಟಿದೆ ರೀ, ಲಾಂಗ್ ಪೈಪ್ ಸುತ್ತಿಟ್ಟಿದ್ದಾರೆ. ಮತ್ತು ಅದನ್ನ ತೊಗೊಳಕ್ಕೆ ಟೈಮ್ ಆಗ್ತೈತಿ ಇವಾಗ. ಇವಾಗ ಇದ್ದಿದ್ರಲ್ಲಿ ಹೊಡೆದು ಬಿಡೋಣ.
ಆಲ್ಮೋಸ್ಟ್ ಗಾರ್ಡನಿಗೆಲ್ಲ ನೀರು ಹೊಡೆದೈತೆ. ಸ್ನಾನ ಮಾಡ್ಕೊಂಬರೋಣ್ರಿ ಇವಾಗ. ಜಸ್ಟ್ ನಮ್ಮದು ಸ್ನಾನ ಆತ್ರಿ. ಸ್ವಲ್ಪ ದೇವ್ರ ನಮಸ್ಕಾರ ಮಾಡಿ ಬಂದ್ಬಿಡೋಣ ಹಾಗೆ. ಎಲ್ಲ ಆತ್ರಿ. ಬೆಳಗ್ಗೆ ಜಾವ, ಬೆಳಗ್ಗೆ ಎದ್ದು ಬೆಳಗ್ಗೆ ಪ್ರತಿನಿತ್ಯ ಎಲ್ಲ ಕಾರ್ಯಕ್ರಮಗಳು ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿವಿ. ನಾಷ್ಟ ಮಾಡ್ಕೊಂಡ್ಬಂದ್ರು. ನಥಿಂಗ್ ಸ್ಪೆಷಲ್, ಉಪ್ಪಿಟ್ಟು ಸಖತ್ತಾಗಿದೆ. ಸಖತ್ತಾಗಿ ಖಾರ ಹಾಕ್ಬಿಟ್ಟು ಅಕ್ಕಿ ಕೂಡ ಹಾಕ್ಬಿಡುತ್ತೆ. ಜಸ್ಟ್ ಬ್ರೇಕ್ಫಾಸ್ಟ್ ಆಯ್ತು ರೀ ನಮ್ದು. ಮೇ ಬಿ ಬ್ಯಾಟ್ರಿ ಡೌನ್ ಆಗಿರ್ಬೋದು. ಲ್ಯಾಪ್ಟಾಪ್ ಸಿಸ್ಟಮ್ ರೀಸ್ಟಾರ್ಟ್ ಆಗ್ತಾ ಇದೆ. ರೀಸ್ಟಾರ್ಟ್ ಆದಮೇಲೆ ನಾವು ವರ್ಕ್ನ ಸ್ಟಾರ್ಟ್ ಮಾಡೋಣ ರೀ.
ರಾಸ ಬರುತ್ತೆ. ಕಬ್ಬನ್ನ ನಾವು ಬಿತ್ತನೆ ಮಾಡೋಕ್ಕಿಂತ ಪೂರ್ವದಲ್ಲಿ ಭೂಮಿನ ಯಾವ ತರ ರೆಡಿ ಮಾಡ್ಕೋಬೇಕು?
ಈಗ ಭೂಮಿ ಕಬ್ಬು ಹಚ್ಬೇಕಂತ ನೀವು ಪ್ಲಾನ್ ಮಾಡಿರ್ತಾರ, ಅದ್ರ ಹಿಂದಿನ ಬೆಳೆ ಏನಿರುತ್ತಲ್ಲ ಅವಾಗೇ ಪ್ಲಾನ್ ಮಾಡ್ತಾರೆ. ಮುಂದಿನ ವರ್ಷ ನಾವು ಕಬ್ಬು ಹಚ್ಬೇಕಂತ ಈಗ ಏನು ತೊಗರಿ ಹಾಕ್ತಾರೆ ನೋಡಿ ಈ ಉಳ್ಳಾಗಡ್ಡಿ ಹಾಕ್ತಾರೆ, ಆ ಬೆಳೆ ತಗೋತಾರೆ. ಆ ಬೆಳೆ ತಕೊಂಡು ಅದ್ರದ್ದು ಏನು ಎಲೆ ಕಟ್ಟಿಗೆ ಇರ್ತಾವ, ಅದಕ್ಕೆ ಏನು ಮಾಡ್ತಾರೆ, ಡಿಕ್ಸ್ ಟ್ರ್ಯಾಕ್ಟರ್ ಉಪಯೋಗಿಸಿ ಡಿಕ್ಸ್ ಅಂತ ಬರುತ್ತೆ. ಒಳಗಡೆ ಹೋಗಿ ಪುಡಿ ಪುಡಿ ಮಾಡೋ ಥರ ಹೊಲ ಆ ಥರ ಒಂದ್ಸರಿ ಫುಲ್ ಹಾಕಿ ಮಾಡ್ತಿದ್ರೆ ನಾಲ್ಕು ಅದಕ್ಕೆಲ್ಲ ಡಿಕ್ಸ್ ಹೊಡೆದು ಇಲ್ಲ ಈರುಳ್ಳಿ ಇತ್ತಂದ್ರೆ ಅದನ್ನು ಅಲ್ಲೇ ಮಲ್ಚಿಂಗ್ ಥರ ಮಾಡಿ ಒಂದ್ ಎರಡು ತಿಂಗಳು ಅದು ಹೊಲ ಬಿಸಿಲಿಗೆ ಬಿಡ್ತಾರೆ.
ನೋಡಿ.
ಬಿಸಿಲಿಗೆ ಯಾಕೆ ಬಿಡ್ತಾರಂದ್ರೆ ಆ ಹಿಂದಿನ ಬೆಳೆ ಏನೇನು ಇತ್ತಲ್ಲ ಆ ಮಣ್ಣಿಗೆ ಹೊಂದ್ಕೊಳ್ಳಿ, ಮತ್ತು ಮಣ್ಣು ಸ್ವಲ್ಪ ಫ್ರೀ ಆಗುತ್ತೆ, ಮತ್ತು ಸ್ವಲ್ಪ ಮಣ್ಣು ಅವೆಲ್ಲ ಏನು ಕಟ್ಟಿಗೆ ಏನಿರ್ತದೆ ಅದರ ಕೊಳತು ಬಲ್ಲಿ.
ಕೊಳತು ಬಿಡ್ತಾರೆ ಅಲ್ಲಿ.
ಆ ಎರಡು ತಿಂಗಳು ಆದ್ಮೇಲೆ ಕಬ್ಬು ಮತ್ತು ಇನ್ನೊಂದು ಸರಿ ಲೆವೆಲ್ ಮಾಡ್ತಾರೆ. ಲೆವೆಲ್ ಮಾಡಿ ಈ ಕಬ್ಬು ಹಚ್ಚಕ್ಕೆ ಬೋದುಗಳು ಯಾವ ಥರ ಬೀಳ್ಬೇಕು, ನಮ್ಮ ನೀರು ನೀರು ಎಷ್ಟು ಈ ಪ್ರಮಾಣ, ನೀರು ಎಕರೆ ಎಕರೆ ಬರಬೇಕು, ನೀರು ಇಳಿಕೆ ಎಕಡೆ ಅದ, ಏರ್ ಎಕಡೆ ಅದ ಎಲ್ಲ ನೋಡ್ಕೊಂಡು ಕಬ್ಬು ಹಚ್ಚಲಿಕ್ಕೆ ಶುರು ಮಾಡ್ತಾರೆ.
ಸಾ ರೆಡಿ ಮಾಡ್ಕೊಳ್ತಾರೆ ಸಾಲ್ ಬಿಡ್ಲಕ್.
ಭೂಮಿನ ರೆಡಿ ಮಾಡ್ಕೊಳ್ತಾರೆ.
ಇದೊಂಥರ ಹೂ ಆಗ್ಬೇಕಣ್ಣ, ಹೂ ಕಬ್ಬು ಹಚ್ಚಬೇಕು ಮೆತ್ತಗಾಗ್ಬೇಕು ಈ
ಮೆತ್ತಗಾಗ್ಬೇಕ್ರಿ ಭೂಮಿ.
ಅಂತಂದ್ರ
ಥರ.
ಹಾ ಹಾ ರೀ.
ಫಲವತ್ತತೆಯಿಂದ ರೆಡಿ ಮಾಡ್ಕೊಳ್ತೀವಿ ನೀವು ಎಲ್ಲಾ ರೀತಿ ಏನೇನ್ ಬೇಕಾ ಮುಂಜಾಗ್ರತೆ ಕ್ರಮಗಳನ್ನ ಕೈಗೊಂಡ ಒಂದ್ ನಾಲ್ಕು
ಸಾಲ ಬಿಟ್ರೆ ಹಿಂಗ ಎಲ್ಲಿ ಅಳಗಾಡಬಾರದು ಗೆಂಡ, ಅಷ್ಟು ಸಾಪ ಆಗ್ಬೇಕು ಹೊಲ ಬೋದ್ ಬಿಡ್ಲಿಕ್ಕ.
ಆ ರೀತಿ ನೀವು ಮಣ್ಣನ್ನ ರೆಡಿ ಮಾಡ್ಕೊಳ್ತೀವಿ.
ಹಾ ರೀ.
ಬಾ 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 ಸ್ವಲ್ಪ ಶಾರ್ಟ್ ಬ್ರೇಕ್ ತೊಗೊಳ್ಳೋಣ್ರಿ. ಯಾಕೋ ಸ್ವಲ್ಪ ಎಡಿಟಿಂಗ್ ವರ್ಕ್ ಜಾಸ್ತಿ ಇದೆ ಅದರಲ್ಲಿ, ಸ್ವಲ್ಪ ಟೈಮ್ ತೊಗೊಳುತ್ತೆ ಅನ್ಸುತ್ತೆ, ಫಾಸ್ಟ್ ಆಗಂಗಿಲ್ಲ, ಎಲ್ಲ ಕಟ್ ಮಾಡ್ಬೇಕಲ್ರಿ. ಜಸ್ಟ್ ನಮ್ದು ಶಾರ್ಟ್ ಬ್ರೇಕ್ ಮುಗೀತ್ರಿ, ಇವಾಗ ಕಂಟಿನ್ಯೂ ಮಾಡೋಣ ಇವಾಗ.
ಅಣ್ಣ, ಇವಾಗ ನೀವು ಸಾವಯವ ಗೊಬ್ಬರಗಳನ್ನ ಭೂಮಿನ ರೆಡಿ ಮಾಡ್ಕೊಳ್ಳೋ ಟೈಮಲ್ಲಿ ಯೂಸ್ ಮಾಡ್ಕೊಳ್ತೀರಾ, ಯಾವ ಟೈಮಲ್ಲಿ ಯೂಸ್ ಮಾಡ್ಕೊಳ್ತೀರಿ?
ಅಣ್ಣ ಇವರು ಈಗ ನಾವು ಎರಡೂ ಕರೆಕ್ಟಾಗಿ ಆಗ್ಬೇಕಂದ್ರೆ ಹೊಲ ಮೊದಲು ಲೆವೆಲ್ ಇರ್ಬೇಕು. ಕಬ್ಬಿಗೆ ಮೇನ್ ಹೊಲ ಲೆವೆಲ್ ಇರ್ಬೇಕು. ಮತ್ತು ಈ ಹೊಲ ತಯಾರು ಮಾಡೋ ಮುಂದೆ ನೀ ಏನು ಬೋದುಗಳು ಬಿಡ್ತೀಯ, ನಾವು ಬೋದ್ ಕಾವಲಿ ಅಂತ, ಅದು ಬಿಡಾಕರ ಮುಂದೆ ಟ್ರ್ಯಾಕ್ಟರ್ದ ಅಥವಾ ನೀ ಏನು ಯೂಸ್ ಮಾಡ್ತೀಯಲ್ಲ ಮಷಿನರಿಗಳು, ಅದು ಬಿಡೋ ಮುಂದೂ ನೀವು ಸ್ವಲ್ಪ ಕಣ್ಣು ಹಾಯಿಸ್ಬೇಕು. ಬೋದ್ ಸೀದಾ ಬೀಳೋದಕ್ಕಾಗುತ್ತೆ ಅಥವಾ ಒಂದರಂಕಿ ಹೋಗ್ತವೆ. ಆ ಥರ ಏನಾರ ಇದ್ರೆ ಅವಾಗೇ.
ಇಷ್ಟೋ ಮಟ್ಟ ಎಡಿಟಿಂಗ್ ಮಾಡ್ತಿದ್ದೀವಿ ರೀ. ಎಡಿಟಿಂಗ್ ಇವಾಗ ಹದಿನೈದು ನಿಮಿಷ ಕಂಪ್ಲೀಟ್ ಆಗಿದೆ. ಟೈಮ್ ಆಯ್ತು, ಊಟ ಮಾಡ್ಕೊಂಬೋಣ. ಲೇಟ್ ಆಯ್ತು ನೋಡ್ರಿ ಊಟ. ಊಟ ಸ್ಟಾರ್ಟ್ ಮಾಡೋಣ್ರಿ. ರೋಟಿ ಎಲ್ಲ ತಿಂದೈತೆ ರೀ, ರೈಸ್ ಹಾಕೊಳ್ಳಿ ಇವಾಗ. ಜಸ್ಟ್ ಊಟ ಆಯ್ತು ರೀ.
ಇಷ್ಟೊತ್ತು ವರ್ಕ್ ಮಾಡ್ತಿದ್ದೀವಿ ರೀ. ಇವಾಗ ಟೀ ಟೈಮ್ ಇದೆ, ಟೀ ಕುಡಿಯೋಣ. ಅದೇ ರೀತಿ ನಿನ್ನೆ ಇಂಡಿಯಾ ಯು ಎ ಇ ಮ್ಯಾಚ್ ಇತ್ತು ರೀ, ಅದು ನೋಡ್ಬಿಡೋಣ ಏನಾಗಿದೆ ಅಂತ. ಇಂಡಿಯಾ ಗೆದ್ದಿದ್ದಾರೆ, ಜಸ್ಟ್ ಹೈಲೈಟ್ಸ್. ಟೀಮ್ ಮಾತ್ರ ಹೆವಿ ಕಿಕ್ ಕೊಡತೈತ್ರಿ.
Way. That's a nerve settler.
Almost ಅಲ್ಲ, ಹೊಸ ಪ್ರಾಜೆಕ್ಟ್ದ ಫಿಫ್ಟಿ ಪರ್ಸೆಂಟ್ ವರ್ಕ್ ಕಂಪ್ಲೀಟ್ ಆದಂಗೆ ಆತ್ರಿ. ಏನಪ್ಪ ಅಂತಂದ್ರೆ ಸಿಕ್ಕಾಪಟ್ಟೆ ಟೈಮ್ ಮತ್ತೆ ಊಟ ಮಾಡಕ್ಕೆ ಹುಡುಗನ್ರಿ ಇವಾಗ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ. ಒಂದು ವೇಳೆ ನನ್ನ ವೀಡಿಯೋ ನಿಮಗೆ ಇಷ್ಟ ಇದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath, Nimmondige ಧನ್ಯವಾದಗಳು. ಬಾಯ್.